ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಏನೊಂದು ರೀಸೆಂಟಾಗಿ KPTCL ನೋಡ್ಬೋದು, 2975 ಏನೊಂದು ವೇಕೆನ್ಸಿನ ಕರೆದಿದ್ರು. ಈ ಒಂದು ಜಾಬ್ಗೆ ತುಂಬಾ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ರಿ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಹಾಕ್ಬೇಕಾದ್ರೂ ಕೂಡ ತುಂಬಾ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ ಕೆಲವೊಬ್ಬರು. ಕರೆಕ್ಟಾಗಿ ಇ ಸೈನ್ ಆಗ್ತಾ ಇಲ್ಲ, ಫೈನಲ್ ಪ್ರಿಂಟ್ ಬರ್ತಾ ಇಲ್ಲ. ಮತ್ತು ತುಂಬ ಜನ ಬಂದುಬಿಟ್ಟು ನೋಡ್ಬೋದು, ಒಂದು ಎಲ್ರಿಗೂ ತುಂಬ ಜನಕ್ಕೆ ಒಂದು ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಯಾವ ರೀತಿ ಮೆಸೇಜ್ ಅಂತ ನೋಡೋದಾದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. You are requested to complete the e-sign process for completion of application submission process before 5/12/2024. ಈ ರೀತಿ ಒಂದು ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಈ ಮೆಸೇಜ್ ಯಾಕೆ ಬರ್ತಾ ಇದೆ? ಈ ಥರ ಮೆಸೇಜ್ ಬಂದರೆ ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ? ತುಂಬಾ ಜನ ಹಂಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಮತ್ತು ಡೈರೆಕ್ಟ್ ಕಾಲ್ ಕೂಡ ಮಾಡ್ತಾಯಿದ್ರಿ. ಬ್ರದರ್, ಈ ರೀತಿ ಮೆಸೇಜ್ ಬಂದಿದೆ, ಏನು ಮಾಡಬೇಕು, ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗುತ್ತಾ, ಈ ಥರ ಎಲ್ಲ ಕ್ವಶನ್ನ ಕೇಳ್ತಾ ಇದ್ರಿ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಫೈನಲ್ ಪ್ರಿಂಟ್ ಏನು ತೊಗೋತೀರಾ, ಅದರಲ್ಲಿ signature not verified ಅಂತ ಬರ್ತಾ ಇದೆ ಒಂದು ಥರ್ಡ್ ಒಂದು ಪೇಜಲ್ಲಿ ಸ್ನೇಹಿತರೆ. ಓಕೆ, ಯಾಕೆ ಈ ರೀತಿ signature not verified ಅಂತ ಬರುತ್ತೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬಾ ಜನ ಒಂದು ಮೆಸೇಜ್ ಕೂಡ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಇವಾಗ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರೆಲ್ಲ ಒಂದು KPTCL application ಹಾಕಿದಾರೆ, ಪ್ರತಿಯೊಂದು ಅಪ್ಡೇಟ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಮುಂದೆ ಬರುವಂಥ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಹೊಸದಾಗಿ ಅಪ್ಡೇಟ್ ಬಂದರೂ ಕೂಡ ನಾನು ಪ್ರತಿದಿನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಉಪಯುಕ್ತವಾಗಿರುವಂಥ ಅಪ್ಡೇಟ್ನ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು ಈ ರೀತಿ ಯಾಕೆ ಮೆಸೇಜ್ ಬರ್ತಾ ಇದೆ ಅಂತ ನೋಡೋದಾದರೆ, ಓಕೆ, ನೋಡ್ಬೋದು ತುಂಬ ಜನ ಬಂದುಬಿಟ್ಟು ಸರ್ವರ್ ಟೆಕ್ನಿಕಲ್ ಇಶ್ಯೂ ಇತ್ತು ಆ ಒಂದು ಸಂದರ್ಭದಲ್ಲಿ. ಅಂದರೆ ನೋಡ್ಬೋದು ಲಾಸ್ಟ್ ಏನೊಂದು 20ನೇ ತಾರೀಕು ಒಂದು ಲಾಸ್ಟ್ ಡೇಟ್ ಕೊಟ್ಟಿದ್ರು. ಅವತ್ತು ಯಾರ್ಯಾರೆಲ್ಲ ಒಂದು ಪೋಸ್ಟ್ ಆಫೀಸ್ ಚಲನ ತೊಗೊಳಕ್ಕೆ ಹೋಗಿದ್ದೀರಾ, ಅವ್ರದ್ದು ಯಾರ್ದು ಇ ಸೈನ್ ಆಗಿಲ್ಲ ಸ್ನೇಹಿತರೆ. ತುಂಬ ಜನದ್ದು ಇ ಸೈನ್ ಆಗಿಲ್ಲ, ಡೈರೆಕ್ಟಾಗಿ ಚಲನ್ ಜನ್ರೇಟ್ ಆಗಿದೆ. ನೀವು ಆ ಚಲನ್ ತೊಗೊಂಡೋಗಿ ಪೋಸ್ಟ್ ಆಫೀಸಲ್ಲಿ ಅಮೌಂಟ್ ಕೂಡ ಪೇ ಮಾಡಿದ್ದೀರಾ. ಪೇ ಮಾಡಿದ ನಂತರ ನೀವು ಫೈನಲ್ ಪ್ರಿಂಟ್ ಏನು ತೊಗೋತಿರ್ತೀರ, ಆ ಸಂದರ್ಭದಲ್ಲಿ ನಿಮ್ಮದು ಫೈನಲ್ ಪ್ರಿಂಟ್ ಓಪನ್ ಆಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಮತ್ತು ಯಾರ್ಯಾರ್ದೆಲ್ಲ ಇ ಸೈನ್ ಆಗಿಲ್ಲ ಅಂಥವ್ರಿಗೆ ಈ ಒಂದು ನಾರ್ಮಲ್ ಮೆಸೇಜ್ ಕೂಡ ಬಂದಿದೆ ಸ್ನೇಹಿತರೆ. 5/12/2024 ಅಂದರೆ ಡಿಸೆಂಬರ್ 5ನೇ ತಾರೀಕಿನ ಒಳಗಾಗಿ ಒಂದು ಇ ಸೈನ್ ಮಾಡಿಕೊಂಡು ನಿಮ್ಮ ಒಂದು ಫೈನಲ್ ಪ್ರಿಂಟ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂತೇಳಿ ಮೆಸೇಜ್ ಬಂದಿದೆ ಸ್ನೇಹಿತರೆ. ಓಕೆ, ಇದೊಂದು ಡೌಟ್ ಕೂಡ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರ್ಯಾರ್ದೆಲ್ಲ ಒಂದು ಫೈನಲ್ ಪ್ರಿಂಟ್ ಬಂದಿಲ್ಲ, ನಾನೇನು ಇವಾಗ ಸ್ಕ್ರೀನ್ ಮೇಲೆ ಒಂದು ಮೊಬೈಲ್ ನಂಬರ್ ಹಾಕ್ತಾ ಇದ್ದೀನಿ, ಈ ಒಂದು ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಯಾವುದೇ ರೀತಿಯಾಗಿರುವಂಥ KPTCL ಬಗ್ಗೆ ಡೌಟ್ ಇದ್ರೂ ಕೂಡ ನೀವು ಏನೊಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಾನು ನಿಮಗೆ ಪ್ರತಿಯೊಂದು ಸೊಲ್ಯೂಷನ್ನ ಕೊಡ್ತೀನಿ ಸ್ನೇಹಿತರೆ. ಓಕೆ, ತುಂಬಾ ಜನ ಒಂದು signature not verified ಅಂತ ಬರ್ತಾ ಇದೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ನೋಡ್ಬೋದು ಯಾವುದೇ ರೀತಿಯಾಗಿರುವಂಥ ಪ್ರಾಬ್ಲಮ್ ಕೂಡ ಆಗಲ್ಲ, ಅದು ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ಬರುತ್ತೆ ಸ್ನೇಹಿತರೆ. ಓಕೆ, ಅದರಿಂದ ಯಾವುದೇ ರೀತಿಯಾಗಿರುವಂಥ ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತು ತುಂಬ ಜನದ ಒಂದು ಫೋಟೋ ಸಿಗ್ನೇಚರ್ ಬೇರೆ ಯಾರ್ದೋ ಒಬ್ರದ್ದು ಲಿಂಕ್ ಆಗಿದೆ, ಸೊ ಅದರಿಂದ ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತಾ, ಏನಾದರೂ ಮುಂದೆ ಪ್ರಾಬ್ಲಮ್ ಆಗುತ್ತಾ ಅಂತ ಅದ್ರ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಓಕೆ, ಯಾವುದೇ ರೀತಿಯಾಗಿರೋಂಥ ಪ್ರಾಬ್ಲಮ್ ಕೂಡ ಆಗಲ್ಲ. ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಅಲ್ಲಿ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಈ ರೀತಿ ಆಗಿದೆ ಅಂತ ಹೇಳಿ ಸ್ನೇಹಿತರೆ. ಓಕೆ, ಮತ್ತು ನಿಮಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.